ಖಂಡಿತವಾಗಿಯೂ. ಮೊದಲದಾಗಿ ಇದು 4ನೇ ವರ್ಷದ ರಕ್ತದಾನ. ನನ್ನ ಹೆಸರು ಧರಣೇಂದ್ರ ದಿನಕರ್ ಅಂತ. ರೆಡ್ ಕ್ರಾಸ್ ಸಂಜೀವನಿ ರಕ್ತನಿಧಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 113 ಬಾರಿ ಆಲ್ರೆಡಿ ರಕ್ತದಾನವನ್ನು ನಾನು ಸ್ವಂತವಾಗಿ ಮಾಡಿದ್ದೀನಿ. ಜೊತೆಗೆ ಇದು ಬಿದ್ರಳ್ಳಿಯಲ್ಲಿ, ಏನು ನ್ಯಾಮತಿ ತಾಲೂಕು ಬಿದ್ರಳ್ಳಿಯಲ್ಲಿ ಇದು 4ನೇ ವರ್ಷದ ಸತತ ರಕ್ತದಾನ ಶಿಬಿರ ಇದಾಗಿದೆ. ಪ್ರತಿ ವರ್ಷ ಕನಿಷ್ಠ ಅಂದರೂ 40 ಜನ, 50 ಜನ ಬ್ಲಡ್ ಡೊನೇಟ್ ಮಾಡ್ತಾನೆ ಬಂದಿದ್ದಾರೆ. ಇದು ಬಿದ್ರಳ್ಳಿಯ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ನೂತನ ದೇವಸ್ಥಾನದ ಶಿಲಾಮಯ ಕಟ್ಟಡದ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಈ ಬಿದ್ರಳ್ಳಿಯ ಗ್ರಾಮಸ್ಥರು ಹಾಗೂ ಯುವಕರು.
ಆ ಬಿದರಳ್ಳಿ ಗ್ರಾಮದ ಯುವಕರು ಮತ್ತು ಹೆಣ್ಮಕ್ಳು ಸೇರಿದಂತೆ ರಕ್ತದಾನವನ್ನು ಮಾಡಿದರು ಅಂತಲೂ ಕೂಡ ತಾವು ಕೂಡ ಹೇಳಿದ್ರಿ. ಆ ರಕ್ತದಾನ ಮಾಡೋದ್ರಿಂದ ಏನೇನು ಒಳಿತು ಆಗಬಹುದು ದೇಹಕ್ಕೆ ಅಂತ ಹೇಳಿ.
ಹಳೆ ರಕ್ತ ಹೋಗಿ ಹೊಸ ರಕ್ತ ಬೇಗ ಉತ್ಪತ್ತಿಯಾಗುತ್ತೆ, ಕೊಬ್ಬಿನಂಶ ಕಡಿಮೆ ಆಗುತ್ತೆ, ಹೃದಯ ಸಂಬಂಧಿ ಕಾಯಿಲೆ ದೂರ ಆಗುತ್ತೆ, ಜೊತೆಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಮತ್ತು ಮುಖ್ಯವಾಗಿ BP sugar ಕಂಟ್ರೋಲಿಗೆ ಬರುತ್ತೆ. ಪ್ರತಿ 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ತಾಯಿದ್ರೆ ಅಸಂಖ್ಯಾತ ರೋಗಿಗಳಿಗೆ ಮರುಜೀವ ನೀಡಿದ ಪುಣ್ಯ ಸಿಗುತ್ತೆ. ಜಾತಿ, ಮತ, ಪಂಥ ಭೇದ ಇಲ್ಲದೆ ಮಾಡುವ ರಕ್ತದಾನ ಮತ್ತು ಬದುಕಿದ್ದಾಗಲೇ ಇನ್ನೊಬ್ಬರ ಬಾಳನ್ನು ಬೆಳಕನ್ನು ನೋಡುವಂಥ ಒಂದು ದಾನ ಅಂದರೆ ರಕ್ತದಾನ. ರಕ್ತದಾನ ನಿರಂತರವಾಗಿ ಮಾಡ್ತಾಯಿದ್ರೆ ಅವರು ಆರೋಗ್ಯವಾಗಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು 18 ವರ್ಷ ಮೇಲ್ಪಟ್ಟವರು, 45ಕ್ಕಿಂತ ಜಾಸ್ತಿ ತೂಕ ಇರೋರು ರಕ್ತದಾನ ಮಾಡಬಹುದು. ಇದರಿಂದ ಏನೂ ಆಗೋದಿಲ್ಲ. ಕೇವಲ 2 ಇರುವೆ ಕಚ್ಚಿದ್ರೆ ಎಷ್ಟು ನೋವು ಬರುತ್ತೆ ಅಷ್ಟೇ ನೋವು ಬರುತ್ತೆ. ಕೊಡೋದ್ರಿಂದ ಇನ್ನೊಬ್ಬರ ಬಾಳ ಬೆಳಕನ್ನು ನಾವು ನೋಡ್ಬೋದು. ಈ ನಿಟ್ಟಿನಲ್ಲಿ ಬಿದರಳ್ಳಿ ಗ್ರಾಮಸ್ಥರು ಬೇರೆ ಗ್ರಾಮಸ್ಥಕ್ಕೆ ಮಾದರಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ರಕ್ತದಾನ ಮಾಡಿ ಜೀವ ಉಳಿಸಿ.
ಸರ್, ಒಂದು ಪ್ರಶ್ನೆ, ವೈದ್ಯಕೀಯ ಲೋಕದಲ್ಲಿ ನಾನು ಅದೇ ತಿಳುವಳಿಕೆ ಜ್ಞಾನ ಕಡಿಮೆ ಇದೆ ಅಂದ್ಕೊಂಡಿದ್ದೀನಿ ನನಗೆ ಒಂದು, ಯಾಕಂದರೆ ಸಾರ್ವಜನಿಕರ ಒಂದು ಕೊರತೆ ಇದೆ. ಅಂದರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಬ್ಲಡ್ ಬೇಕಾದಂಥವರಿಗೆ ಯಾವ ಥರ ಸಿಗುವಂಥದ್ದು ಆಗ್ತದೆ? ಸಾರ್ವಜನಿಕ ಏನಾದ್ರು ಅದನ್ನ ಮಾಹಿತಿಯನ್ನು ತಿಳಿಸ್ಬೋದಾ? ಯಾವ ಬ್ಲಡ್ ಬ್ಯಾಂಕಿಂದ ಸಿಗುತ್ತೆ? ಹಣವೇನಾದ್ರು ಏನು ಕೊಡಬೇಕಾಗುತ್ತಾ?
ಖಂಡಿತವಾಗಿ ಈಗ ಸುಮಾರು ಜನ ನನಗೆ ಕೇಳಿದ್ರು, ರಕ್ತದಾನ ಮಾಡಿದ್ಮೇಲೆ ನೀವು ಮತ್ತು ನಾವು ಬ್ಲಡ್ ಕೇಳಿದಾಗ ನೀವು ಅಮೌಂಟ್ ಕಲೆಕ್ಟ್ ಮಾಡ್ತೀರಾ ಅಂತ. ನಿಜವಾಗ್ಲೂ ಕಲೆಕ್ಟ್ ಮಾಡ್ತೀವಿ. ಎಂಟಿ ಬ್ಯಾಗು ಏನು ಬ್ಲಡ್ ಬ್ಯಾಗ್ ಏನಿದೆ, ಆ ಬ್ಲಡ್ ಬ್ಯಾಗು ಸಹ ನಾವು ಖರೀದಿ ಮಾಡಿ ತಂದಿರ್ತೀವಿ. ಒಂದು ಬ್ಯಾಗಿಗೆ ಕನಿಷ್ಠ ಅಂದ್ರೂ 700 ರೂಪಾಯಿ ವೆಚ್ಚವನ್ನು ಬೀಳುತ್ತೆ. ಆ ರಕ್ತದಲ್ಲಿ, ಆ ಬ್ಯಾಗಲ್ಲಿ ರಕ್ತ ಹೋದ ನಂತರ ಆ ರಕ್ತದಲ್ಲಿ HIV, HCV, VDRL, malaria ಡಿಫೀಟ್ಗಳನ್ನು test ಮಾಡ್ತೀವಿ. ಅದು ಮತ್ತು 33 ದಿವಸ ಒಂದು ರಕ್ತವನ್ನು ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನು ವರ್ಷಾನುಗಟ್ಟಲೆ ಇಡ್ಲಿಕ್ಕೆ ಬರೋಲ್ಲ. ಒಬ್ಬ ಮನುಷ್ಯ ರಕ್ತದಾನ ಮಾಡಿದ್ರೆ ಅದನ್ನು 33 ದಿವಸ ಇಡ್ತೀವಿ, 35 ದಿವಸಕ್ಕೆ ಅದು ಎಕ್ಸ್ಪೈರಿ. ಸೊ ಪ್ರತಿ 15 ದಿವಸಕ್ಕೊಮ್ಮೆ, ಪ್ರತಿ ವಾರಕ್ಕೊಮ್ಮೆ ರಕ್ತದಾನ ಶಿಬಿರವನ್ನು ಮಾಡುವಂಥ ಅನಿವಾರ್ಯತೆ ನಮಗೆ ಎದುರಾಗಿದೆ.
ಈ ನಿಟ್ಟಿನಲ್ಲಿ ಏನು ಪರೀಕ್ಷಾ ಶುಲ್ಕ ಏನಿದೆ, ಸರ್ಕಾರ ಏನು ನಿಗದಿ ಮಾಡಿದೆ, ಅದ್ರ ಪ್ರಕಾರ ಹಣವನ್ನು ಅವರ ರೋಗಿಯ ಸಂಬಂಧಿಕರ ಹತ್ರ ರಕ್ತದ ವೆಚ್ಚವನ್ನು ನಾವು ತಗೊಳ್ತೇವೆ.
ಅಲ್ಲ, ತಮಗೆ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ಬಡ ವರ್ಗದ ಹಿಂದುಳಿದ ವರ್ಗದವರು ಈ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋದರೆ ಹಣವನ್ನು ಕೇಳುವಂಥದ್ದು, ರಕ್ತಕ್ಕೆ ಅಷ್ಟಾಗ್ತದೆ ಅಂತ ಹೇಳಿ ಸಾರ್ವಜನಿಕರು ಭಾಳ ಜನ ನಮ್ಮ ಹತ್ರ ಮಾಧ್ಯಮದಲ್ಲಿ ಕೂಡ ಮಾತಾಡುವಂಥ ಕೂಡ ಕೆಲಸ ಮಾಡಿದ್ರು.
ಹ್ಞೂ ಹ್ಞೂ
ಈ ಸಾರ್ವಜನಿಕರಿಗೆ ಒಂದು ಮಾಹಿತಿ ಸಂದೇಶನ ಹೋದರೆ ಅಥವಾ ತಮ್ಮ ಬ್ಲಡ್ ಬ್ಯಾಂಕಿನಲ್ಲಿ ಈ ದರಕ್ಕೆ ಸಿಗುವಂಥದ್ದು ಆಗತ್ತೆ ಅನ್ನೋದಾದರೆ ತಮ್ಮ ಬ್ಲಡ್ ಬ್ಯಾಂಕಿನ ಅಡ್ರೆಸ್ಸು ಅಥವಾ ನಂಬರ್ ಏನೋ ತಿಳಿಸ್ಬೋದಾ ಅಂತ.
ಓಕೆ ಓಕೆ. ಈಗ ಖಂಡಿತ ಖಂಡಿತ ರೆಡ್ ಕ್ರಾಸ್ ಸಂಜೀವಿನಿ ರಕ್ತನಿಧಿ ಅಂತ ನಮ್ಮ ಶಿವಮೊಗ್ಗದಲ್ಲಿದೆ. BPL card hold ಇರುವಂಥ ವ್ಯಕ್ತಿ ಅವರು ಕಡು ಬಡವರು ಅಂತೇಳಿ ಸರ್ಕಾರದಿಂದ ನಿಗದಿ ಮಾಡಿ ಏನು ರೇಷನ್ ಕಾರ್ಡ್ ಕೊಟ್ಟಿರ್ತಾರೆ, ಅಂಥವರಿಗೆ 600 ರೂಪಾಯಿ ವೆಚ್ಚವನ್ನು ತಗೊಳ್ತೇವೆ. ವಿಶೇಷವಾಗಿ ಮೇಜರ್ ತಾಲ್ಸೇಮಿಯಾ ಅಂತ ಹೇಳ್ತಾರೆ, ಕುಸುಮ ರೋಗದಿಂದ ಬಳಲುವಂತಹ ಮಕ್ಕಳಿಗೆ ಉಚಿತವಾಗಿ ರಕ್ತವನ್ನು ನಾವು ಪೂರೈಕೆ ಮಾಡ್ತಾ ಇದ್ದೀವಿ. ಆಲ್ರೆಡಿ 32 ಜನ ಮಕ್ಕಳಿಗೆ ಉಚಿತವಾಗಿ ಪ್ರತಿ ತಿಂಗಳು ಅವರಿಗೆ ರಕ್ತವನ್ನು ಪೂರೈಸ್ತಾ ಮಾಡ್ತಿದ್ವಿ. ನಿಮ್ಮಂತಹ ಏನು ಸಂಘ ಸಂಸ್ಥೆಯವರು ಮತ್ತು ಹಳ್ಳಿಯ ಗ್ರಾಮಸ್ಥರು ಏನು ರಕ್ತ ಕೊಡ್ತಾ ಇದ್ದೀರಾ, ಅಂಥ ವ್ಯಕ್ತಿಗಳ ಅಂಥ ಮಗುಗೆ ಮರುಜೀವ ನೀಡಿದ ಪುಣ್ಯ ನಿಮ್ಮೆಲ್ಲರಿಗೂ ಸಿಗ್ತಾ ಇದೆ. ಸುಮಾರು 32 ಜನ ಮಕ್ಕಳು ಪ್ರತಿ ತಿಂಗಳು ಅವರಿಗೆ ರಕ್ತದ ಅವಶ್ಯಕತೆ ಇದೆ. ನಮಗೆ ನಿಮಗೆ ಆದರೆ ಪ್ರತಿದಿನ ನಮ್ಮ ದೇಹದಲ್ಲಿ 100 ml blood ಉತ್ಪತ್ತಿಯಾಗುತ್ತೆ. ಆದರೆ ಆ ರೋಗಿಗಳಿಗೆ ಇವತ್ತು ಉತ್ಪತ್ತಿ ಆದರೆ ಸುಮಾರು 10-20 ದಿವಸ ಆಗೋದಿಲ್ಲ. ಅವರಿಗೆ 10 ದಿವಸ 12 ದಿವಸ ಆಗ್ತಿಗೆ ಮುಖ ಎಲ್ಲ ಬಿಳಿಚ್ಕೊಂತ ಬರುತ್ತೆ, ಕೈಕಾಲೆಲ್ಲ ಊದ್ಕೊಂಡ್ಬಿಡುತ್ತೆ. ತಕ್ಷಣ ಅವರ ತಂದೆ ತಾಯಿ ಹಾಸ್ಪಿಟ್ಲಿಗೆ ಸೇರಿಸಿ ಆ ಬ್ಲಡ್ಡಿನ ಬೇಕಾಗಿರೋ ಬ್ಲಡ್ ಗ್ರೂಪನ್ನು ನಮ್ಮ ರಕ್ತನಿಧಿಗೆ ಬರ್ತಾರೆ. ಅವರಿಗೆ ರಕ್ತವನ್ನು ಉಚಿತವಾಗಿ ಪೂರೈಕೆ ಮಾಡ್ತಾಯಿದ್ದೀವಿ. ಈ ಉಚಿತ ಪದ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ನಮಗೆ ನಿಮಗೆ ಯಾವಾಗಾರ ಒಂದ್ಸಲ ರಕ್ತದ ಅವಶ್ಯಕತೆ ಇದೆ. ಆದರೆ ಪ್ರತಿ ತಿಂಗಳು ಅಂತಹ ಮಕ್ಕಳಿಗೆ ರಕ್ತದ ಅವಶ್ಯಕತೆ ಇದೆ. ಅವರು ಸುಮಾರು 9 ವರ್ಷದವರೆಗೂ ಹುಟ್ಟಿದ ಮಗು 3 ತಿಂಗಳಿಂದ ಹಿಡಿದು 9 ವರ್ಷದವರೆಗೂ ನಿರಂತರವಾಗಿ ಅವರಿಗೆ ರಕ್ತವನ್ನು ಪೂರೈಕೆ ಮಾಡಬೇಕಾಗತ್ತೆ. ಅವರಿಗೆ ಬೋನ್ ಮ್ಯಾರೋ ಅಂತೇಳಿ ಅಸ್ಥಿ ಮಜ್ಜೆ ಅಂತ ಹೇಳ್ತಾರೆ. ಅಸ್ಥಿ ಮಜ್ಜೆಯಲ್ಲಿ ಶಸ್ತ್ರಚಿಕಿತ್ಸೆ ಒಳಗಾದರೆ ಪುನಃ ರಕ್ತದ ಅವಶ್ಯಕತೆ ಇಲ್ಲ. ಅವರ ಅಕ್ಕನೋ ತಮ್ಮನೋ ಅವನ ಬೋನ್ ಮೂಳೆಯನ್ನು ಕಸಿ ಮಾಡಿ ಈ ವ್ಯಕ್ತಿಗೆ ಹಾಕಿದ್ರೆ ಪುನಃ ಆರೋಗ್ಯವಾಗಿರ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅಂತಹ ಮಕ್ಕಳಿಗೆ ಮರುಜೀವ ನೀಡಿದ ಪುಣ್ಯ ಸಿಗುತ್ತೆ. ಹಾಗಾಗಿ ಅಂತಹ ರೋಗಿಗಳಿಗೆ ಮತ್ತು ಹಿಮೋಫಿಲಿಯಾ ಮತ್ತು ತಾಲ್ಸೇಮಿಯಾ ರೋಗಿಗಳಿಗೆ ಉಚಿತವಾಗಿ ರಕ್ತವನ್ನು ಪೂರೈಕೆ ಮಾಡ್ತಾ ಬಂದಿದ್ದೀವಿ. ನಮ್ಮದು ರೆಡ್ ಕ್ರಾಸ್ ಸಂಜೀವನಿ ರಕ್ತನಿಧಿ ಶಿವಮೊಗ್ಗದಲ್ಲಿ ಗೋಪಿ ಸರ್ಕಲ್ ಆಭರಣ ಪಕ್ಕ ಇದೆ. ಈ ದಿನದ 24 ಗಂಟೆ ನಮ್ಮ ಬ್ಲಡ್ ಬ್ಯಾಂಕ್ ತೆರೆದಿರುತ್ತೆ. ವಿಶೇಷವಾಗಿ ಯಾವುದೇ ಸಂದರ್ಭದಲ್ಲಿ ರಕ್ತ ಬೇಕಾದರೂ ಹೃದಯ ಮಧ್ಯಭಾಗದಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ರಕ್ತನಿಧಿ ಇದೆ. ಬನ್ನಿ, ರಕ್ತದಾನ ಮಾಡಿ ಜೀವ ಉಳಿಸಿ.
ಅದರಲ್ಲಿ A positive, B positive, C positive ಮತ್ತು ಬೇರೆ ಎಕ್ಸ್ಟ್ರಾ ನಮಗೆ ಮೂರು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ಲ.
ಓಕೆ ಓಕೆ
ಅದು ಯಾವ್ಯಾವ ರಕ್ತ ಪಾಸಿಟಿವ್ ಹೆಚ್ಚಿಗೆ ತಮ್ಮ ಸಂಜೀವಿನಿ ಬ್ಲಡ್ ಬ್ಯಾಂಕ್ನಲ್ಲಿ ಸಿಗುವಂಥದ್ದು ಆಗ್ತದೇನೋ ಅಂತ.
ಅತಿ ಹೆಚ್ಚು ಸಿಗುವಂಥ blood group O positive, next B positive ಬರುತ್ತೆ, ಅದು ನೆಕ್ಸ್ಟ್ ಎ ಪಾಸಿಟಿವ್ ಬರುತ್ತೆ, AB positive ಬರುತ್ತೆ. 100ಕ್ಕೆ 55% O positive, 35% B positive, 20% A positive, 10% AB positive ಇದೆ. ಹಾಗೆ RHB negative ಒಂದು ಬರುತ್ತೆ. ಓ ನೆಗೆಟಿವ್ 150 ಜನಕ್ಕೊಬ್ಬರು, ಬಿ ನೆಗೆಟಿವ್ 250 ಜನಕ್ಕೊಬ್ಬರು, ಎ ನೆಗೆಟಿವ್ 400 ಜನಕ್ಕೊಬ್ಬರು, AB negative ಸುಮಾರು 700 ಜನಕ್ಕೊಬ್ಬರು. ಇನ್ನೊಂದು ಸ್ಪೆಷಲ್ ಬ್ಲಡ್ ಗ್ರೂಪ್ ಇದೆ, ಸುಮಾರು 7 ಲಕ್ಷಕ್ಕೆ 3 ಜನ ಅಥವಾ 2 ಜನ ಸಿಗ್ತಾರೆ, ಬಾಂಬೆ ಬ್ಲಡ್ ಗ್ರೂಪ್ ಅಂತ. ಅದು ಎಲ್ಲೂ ಶೇಖರಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅಗತ್ಯ ಬಿದ್ದ ಮಾತ್ರ ರಕ್ತದಾನಿಯಿಂದ ಪಡೆದು ರಕ್ತವನ್ನು ಪೂರೈಕೆ ಮಾಡುತ್ತೆ. ಮೊನ್ನೆ ಈ ರೀಸೆಂಟಾಗಿ ಮೆಗನ್ ಹಾಸ್ಪಿಟ್ಲಲ್ಲಿ ಒಂದು ರೋಗಿಗೆ ರಕ್ತ ಬೇಕಾದಾಗ ದಾಂಡೇಲಿಯಿಂದ ಬಂದು ಒಬ್ಬ ಹುಡುಗ ಒಂದು ರಕ್ತವನ್ನು ದಾನ ಮಾಡ್ದ. ಆ ಮಗು ಮತ್ತು ತಾಯಿ ಅವತ್ತು ಉಳಿದ್ಲು. ಈಗ ಹಾಗಾಗಿ ಯಾವಾಗ ಎಲ್ಲ ರೀತಿಯ ಬ್ಲಡ್ ಗ್ರೂಪ್ಗಳನ್ನು ನಾವು ಇಡ್ತೀವಿ, ಆದರೆ ಬಾಂಬೆ ಬ್ಲಡ್ ಗ್ರೂಪ್ ನಾವು ಇಡೋದಿಲ್ಲ. ಅಗತ್ಯ ಬಿದ್ದ ಮಾತ್ರ ಆ ರಕ್ತದಾನಿಯನ್ನು ಕರೆಸಿ ಆ ರಕ್ತವನ್ನು ಪೂರೈಕೆ ಮಾಡ್ತೀವಿ.
ರಕ್ತದಾನಿಗಳಿಗೆ ನಿಮ್ಮ ರಕ್ತ ಅಥವಾ ಬ್ಲಡ್ ಬೇಕಾದರೆ 24 ಗಂಟೆಯಲ್ಲಿ ತಮ್ಮ ಸಂಜೀವಿನಿ ಬ್ಲಡ್ ಬ್ಯಾಂಕನ್ನು ಕಾಣ್ಬೋದು ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹೌದು ಹೌದು ಹೌದು.
ನಮಸ್ಕಾರ.